ಚಳಿಗಾಲ ಬಂತು ಅಂದರೆ ಸಾಕು, ಮನೆಯಲ್ಲಿ ಒಬ್ರಿಗಲ್ಲ ಒಬ್ರಿಗೆ ಶೀತ ಆಗುತ್ತೆ, ಸೀನ್ ಜಾಸ್ತಿ ಆಗುತ್ತೆ, ಗಂಟ್ಲು ನೋವು ಶುರುವಾಗುತ್ತೆ, ಹೌದಲ್ವಾ? ಅಲರ್ಜಿ ಮತ್ತು ಶೀತದಿಂದ ಮುಕ್ತಿ ಪಡೆಯೋದಕ್ಕೆ ಪ್ರತಿ ಸಲ ಮಾತ್ರೆನೇ ತಗೋಬೇಕು ಅಂತಿಲ್ಲ. ಇವತ್ತಿನ ವಿಡಿಯೋದಲ್ಲಿ ನೀವು ಅಡುಗೆ ಮನೆಯಲ್ಲೇ ಇರುವಂಥ ಸರಳ ಮನೆಮದ್ದುಗಳನ್ನು ಬಳಸಿ ಹೇಗೆ ಶೀತದಿಂದ ಮುಕ್ತಿ ಪಡಿಬಹುದು ಅಂತ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಹವಾಮಾನ ಬದಲಾದ ಹಾಗೆ ಕೆಲವರಿಗೆ ಮೂಗು ಸೋರುತ್ತೆ, ಕೆಮ್ಮು ಜಾಸ್ತಿ ಆಗತ್ತೆ, ಕಣ್ಣಿನಲ್ಲಿ ತುರಿಕೆ ಅಥವಾ ಬಾಡಿ ಪೇನ್ ಕಾಣಿಸ್ಕೊಳ್ಬಹುದು. ಇದು ಸಾಮಾನ್ಯ ಶೀತ ಇರಬಹುದು ಅಥವಾ ಕಾಲೋಚಿತವಾಗಿರುವಂತಹ ಅಲರ್ಜಿ ಕೂಡ ಇರಬಹುದು. ಇವುಗಳಿಂದ ಬೇಗ ಪರಿಹಾರ ಪಡಿಬೇಕು ಅಂದ್ರೆ ನೀವೇನ್ ಮಾಡ್ಬೋದು ಗೊತ್ತಾ? ಮೊದಲನೇದಾಗಿ ನಿಮ್ಮ ಮನೆಯಲ್ಲಿರುವಂತಹ ಅಲರ್ಜಿನ್ಗಳನ್ನ ಸ್ವಚ್ಛಗೊಳಿಸಿ. ಅಂದ್ರೆ ಮನೆಯಲ್ಲಿರುವಂತಹ ಧೂಳು ಅಲರ್ಜಿಯ ಮುಖ್ಯ ಕಾರಣ. ಪ್ರತಿದಿನ ನೆಲವರೆಸಿ ಎಲ್ಲ ಫರ್ನಿಚರ್ಗಳನ್ನ ಕ್ಲೀನ್ ಮಾಡಿ, ಕಾರ್ಪೆಟ್ಗಳನ್ನ ಕ್ಲೀನ್ ಮಾಡಿ, ಹಾಗೆ ದಪ್ಪ ಇರುವಂತಹ ಪರದೆಗಳ ಮೇಲೆ ಧೂಳು ಸಂಗ್ರಹ ಆಗದೆ ಇರೋ ಹಾಗೆ ನೋಡ್ಕೊಳ್ಳಿ. ಸಾಧ್ಯವಾದರೆ ಗಾಳಿಯನ್ನು ಶುದ್ಧೀಕರಣ ಮಾಡೋದಕ್ಕಾಗಿ HEPE ಇರುವಂತಹ ಫಿಲ್ಟರ್ ಇರುವ ಏರ್ ಪ್ಯೂರಿಫೈಯರ್ಗಳನ್ನ ಕೂಡ ಬಳಸಬಹುದು. ಇನ್ನು ಮೂಗು ಕಟ್ಕೊಂಡಿದೆ ಅಂತಾದರೆ ಸ್ಟೀಮ್ ಮಾಡೋದು ಅತ್ಯುತ್ತಮವಾಗಿರುವಂತಹ ಆಯ್ಕೆ. ಇದರಿಂದ ತುಂಬ ತ್ವರಿತವಾಗಿ ನಿಮಗೆ ಪರಿಹಾರ ಸಿಗತ್ತೆ. ಬಿಸಿ ನೀರಿಗೆ 2 ಹನಿ ನೀಲಗಿರಿ ಎಣ್ಣೆನ ಸೇರಿಸ್ಕೊಳ್ಳಿ ಅಥವಾ ಸ್ವಲ್ಪ ಅಜ್ವೈನ್ ಅಂದರೆ ಓಮದ ಕಾಳನ್ನು ಸೇರಿಸ್ಕೊಂಡು ಕೂಡ ಹಬೆಯಲ್ಲಿ ಉಸಿರಾಡಿ. ಇದು ನಿಮ್ಮ ಶ್ವಾಸನಾಳಗಳನ್ನು ತೆರೆಯೋದಕ್ಕೆ ಸಹಾಯ ಮಾಡುತ್ತೆ, ಹಾಗೆ ಕ್ವಿಕ್ ಆಗಿ ಪರಿಹಾರ ನೀಡುತ್ತೆ. ಗಂಟ್ಲು ನೋವು ಇದ್ರೆ ಉಗುರು ಬೆಚ್ಚಗಿನ ಉಪ್ಪು ನೀರಲ್ಲಿ ದಿನಕ್ಕೆ 2ರಿಂದ 3 ಸಲ ಗಾರ್ಗಲ್ ಮಾಡಿ. ಇದರ ಜೊತೆಗೆ ಬಿಸಿ ಬಿಸಿಯಾಗಿರುವಂತಹ ವೆಜಿಟೇಬಲ್ ಸೂಪ್ ಅಥವಾ ಚಿಕನ್ ಸೂಪನ್ನು ಕುಡೀರಿ. ಇದು ದೇಹಕ್ಕೆ ನೀರಿನ ಅಂಶವನ್ನು ಕೊಡೋದಲ್ಲದೆ ನಿಶಕ್ತಿಯಿಂದ ದೂರ ಮಾಡುತ್ತೆ. ನೈಸರ್ಗಿಕವಾಗಿ ಔಷಧಿಯಾಗಿ ಕೆಲಸ ಮಾಡುವಂತಹ ಶುಂಠಿ ಬ್ಯಾಕ್ಟೀರಿಯಾ ವಿರೋಧಿಯಾಗಿ ಕೆಲಸ ಮಾಡುತ್ತೆ. ಶುಂಠಿ ಚಹಾಕ್ಕೆ ಸ್ವಲ್ಪ ಜೇನುತುಪ್ಪ ಸೇರಿಸಿ ಕುಡಿಯೋದ್ರಿಂದಾಗಿ ಕೆಮ್ಮು ಕಡಿಮೆ ಆಗುತ್ತೆ, ಹಾಗೆ ಎದೆಯಲ್ಲಿರುವಂತಹ ದಟ್ಟಣೆ ಕಡಿಮೆ ಆಗುತ್ತೆ. ನೆನಪಿನಲ್ಲಿ ಇಡಬೇಕಾಗಿರೋದು ಏನಂದ್ರೆ, ಈ ಮನೆಮದ್ದುಗಳು ರೋಗ ಲಕ್ಷಣಗಳನ್ನ ಕಡಿಮೆ ಮಾಡೋದಕ್ಕಷ್ಟೇ ಸಹಾಯ ಮಾಡುತ್ತೆ. ಒಂದು ವೇಳೆ ಜ್ವರ ಹೆಚ್ಚಾಗಿದ್ರೆ ಅಥವಾ ಉಸಿರಾಟದಲ್ಲಿ ತೊಂದರೆ ಜಾಸ್ತಿ ಆಗಿದ್ರೆ ತತ್ಕ್ಷಣ ವೈದ್ಯರನ್ನ ಸಂಪರ್ಕಿಸಿ. ಆರೋಗ್ಯವಾಗಿರಿ, ಹಾಗೆ ಸುರಕ್ಷಿತವಾಗಿರಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೇಖನಗಳನ್ನು ಓದೋದಕ್ಕಾಗಿ Happiest Health Kannada ವೆಬ್ಸೈಟ್ಗೆ ಬನ್ನಿ.